ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಎಕ್ಸ್ ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಎಕ್ಸ್ರೇ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಷಯವನ್ನು ಗಮನಿಸೋ ಮುಂಚೆ, ತಿಳ್ಕೊಳ್ಳೋಕನ್ನ ಮುಂಚೆ ಸುಮ್ಮನೆ ಈ ಒಂದಷ್ಟು ದೃಶ್ಯಗಳನ್ನ ಗಮನಿಸಿ. ರಸ್ತೆಗಳಲ್ಲಿ, ರೈಲು ತಡೆಗಳಲ್ಲಿ, ಕ್ಯಾಂಪಸ್ಗಳ ಹೊರಗಡೆ, ಜೈಲುಗಳಲ್ಲಿ, ಶವಾಗಾರದಲ್ಲಿ, ಕಡೆಗೆ ಪ್ರಧಾನಿ ನಿವಾಸದಲ್ಲಿ ಮತ್ತು ಸಂಸತ್ತಿನಲ್ಲಿ ಕೂಡ ಎಲ್ಲಿ ನೋಡಿದರೂ ಕೂಡ ವಿದ್ಯಾರ್ಥಿಗಳೇ ಕಾಣ್ತಾ ಇದ್ದಾರೆ. ಹೌದು, ಕಳೆದ ಹಲವು ವಾರಗಳಲ್ಲಿ ಬಾಂಗ್ಲಾದೇಶದಲ್ಲಿ ಕಂಡುಬಂದ ದೃಶ್ಯಗಳ ಸರಣಿಯ ಪರಾಕಾಷ್ಠೆ ಇದು. ಭಾರತದ ನೆರೆಯ ದೇಶ, ಒಂದು ಕಾಲದಲ್ಲಿ ಭಾರತವೇ ಆಗಿದ್ದ ಬಾಂಗ್ಲಾದೇಶದಲ್ಲಿ ಪೊಲೀಸ್ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಹಲವು ದಿನಗಳಿಂದ ನಡೆಯುತ್ತಿರುವ ಯುದ್ಧದ ಸ್ಥಿತಿ ಇದು. ಕೆಲವೆಡೆ ವಿದ್ಯಾರ್ಥಿಗಳ ಮೇಲೆ ಪೊಲೀಸ್ ವ್ಯಾನ್ ಹರಿದು ಹೋಗಿದೆ, ಇನ್ನು ಕೆಲವೆಡೆ ಕ್ಯಾಂಪಸ್ಗಳ ಮೇಲೆ ಹೆಲಿಕಾಪ್ಟರ್ಗಳು ಲ್ಯಾಂಡ್ ಆಗಿವೆ. ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ರ್ಯಾಲಿಗಳು, ಪ್ರತಿಭಟನಾ ಮೆರವಣಿಗೆಗಳು ನಡೀತಾನೆ ಇವೆ. ಹೆದ್ದಾರಿಗಳು, ರೈಲ್ವೆ ಸಂಚಾರಗಳು ಸಂಪೂರ್ಣವಾಗಿ ಬಂದ್ ಆಗಿವೆ. ಪರಿಸ್ಥಿತಿ ಯಾವ ಹಂತ ತಲುಪ್ತು ಅಂದರೆ, ಬಾಂಗ್ಲಾದೇಶ ಸರ್ಕಾರ ಈ ಒಂದು ಪ್ರತಿಭಟನೆಯನ್ನು ಹತ್ತಿಕ್ಕಲು ಪೊಲೀಸ್ ಮಾತ್ರ ಅಲ್ಲ, ಸೇನೆಯನ್ನು ಕೂಡ ನಿಯೋಜನೆ ಮಾಡಿದೆ. ಇಷ್ಟೆಲ್ಲ ಆದರೂ ಕೂಡ ಸ್ಥಳೀಯ ಮಾಧ್ಯಮಗಳಲ್ಲಿ ಈ ಬಗ್ಗೆ ಯಾವ ವರದಿ ಕೂಡ ಬರ್ತಾ ಇಲ್ಲ. ಇದರ ಜೊತೆಗೆ ಇಂಟರ್ನೆಟ್, ಸಾಮಾಜಿಕ ಮಾಧ್ಯಮ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ವಾಟ್ಸಪ್ ಅನ್ನು ಕೂಡ ನಿರ್ಬಂಧಿಸಲಾಗಿದೆ ಮತ್ತು ಹಲವಾರು ಪ್ರದೇಶಗಳಲ್ಲಿ ಕರ್ಫ್ಯೂ ಕೂಡ ವಿಧಿಸಲಾಗಿದೆ. ಕೇವಲ ಕರ್ಫ್ಯೂ ಆಗಿದ್ರೆ ಬಾಂಗ್ಲಾದೇಶಕ್ಕೆ ಇವತ್ತಿನ ಈ ಪರಿಸ್ಥಿತಿ ಬರ್ತಾ ಇರಲಿಲ್ವೋ ಏನೋ. ಯಾಕೆಂದ್ರೆ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಹೇರಿದ್ದು ಶೂಟ್ ಎಟ್ ಸೈಟ್. ಇದರಿಂದಾಗಿ ಹಲವೆಡೆ ವಿದ್ಯಾರ್ಥಿಗಳನ್ನು ಗುಂಡಿಟ್ಟು ಕೊಲ್ಲಲಾಯಿತು. 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಾಣ ಕಳೆದುಕೊಂಡರು. ಲೆಕ್ಕವಿಲ್ಲದಷ್ಟು ವಿದ್ಯಾರ್ಥಿಗಳನ್ನ ಬಂಧಿಸಲಾಯಿತು. ಹಲವು ದಿನಗಳಿಂದ ನಡೆಯುತ್ತಿರುವ ಈ ಪ್ರತಿಭಟನೆಗಳಿಂದ ಬಾಂಗ್ಲಾದೇಶ ಆರ್ಥಿಕವಾಗಿ ಕೂಡ ಸಾಕಷ್ಟು ನಷ್ಟ ಅನುಭವಿಸಿದ್ದು, $2 ಬಿಲಿಯನ್ ಹೆಚ್ಚಿನ ನಷ್ಟವನ್ನು ಈಗಾಗಲೇ ಅನುಭವಿಸಿದೆ. ಈಗಾಗಲೇ ಬಾಂಗ್ಲಾ ಪ್ರಧಾನಿ ರಾಜೀನಾಮೆ ನೀಡಿ ದೇಶದಿಂದ ಪಲಾಯನವನ್ನು ಕೂಡ ಮಾಡಿದ್ದಾರೆ. ಬಾಂಗ್ಲಾದೇಶದ ಆಡಳಿತ ಈಗ ಸೇನೆಯ ಮೇಜರ್ ಜನರಲ್ ವಕಾರ್ ಉಜ್ ಜಮಾನ್ ಅವರ ಕೈಯಲ್ಲಿದೆ. ಸೊ ಪ್ರಶ್ನೆ ಉದ್ಭವಗೊಳ್ಳೋದು ಈಗ ಬಾಂಗ್ಲಾದೇಶದಲ್ಲಿ ಯಾಕೆ ಹೀಗೆಲ್ಲ ಆಗ್ತಾ ಇದೆ? ಏನಿದು ವಿದ್ಯಾರ್ಥಿಗಳ ಪ್ರತಿಭಟನೆ? ಪ್ರಧಾನಿ ತನ್ನ ದೇಶದಿಂದಲೇ ಹೀಗೆ ಪಲಾಯನ ಮಾಡಿದ್ದು ಯಾಕೆ? ಬಾಂಗ್ಲಾ ರಾಷ್ಟ್ರಪಿತ ಎಂದು ಕರೆಯಲಾಗುವ ಮುಜೀಬುರ್ ರೆಹಮಾನ್ ಪ್ರತಿಮೆಗಳನ್ನು ಕೂಡ ಧ್ವಂಸ ಮಾಡುವಷ್ಟು ವಿದ್ಯಾರ್ಥಿಗಳು ಕೋಪಗೊಂಡದ್ದು ಯಾಕೆ? ಇದಕ್ಕೆ ಉತ್ತರ ಇತಿಹಾಸದ ಪುಟಗಳಲ್ಲಿದೆ. ಬನ್ನಿ ಒಂದೊಂದಾಗಿ ನೋಡೋಣ.
1947ಕ್ಕೆ ಮುಂಚೆ, ಅಂದರೆ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಬ್ರಿಟಿಷ್ ಭಾರತದಲ್ಲಿ ಪಾಕಿಸ್ತಾನವೂ ಸೇರಿದಂತೆ ಇಂದಿನ ಬಾಂಗ್ಲಾದೇಶ ಕೂಡ ಭಾರತದ ಭಾಗವೇ ಆಗಿತ್ತು. ಸ್ವಾತಂತ್ರ್ಯ ನಂತರ ಪಾಕಿಸ್ತಾನಕ್ಕೆ ವೆಸ್ಟ್ ಪಾಕಿಸ್ತಾನ ಎಂದು ಕರೆಯಲಾಗ್ತಾ ಇತ್ತು ಮತ್ತು ಇಂದಿನ ಬಾಂಗ್ಲಾದೇಶ ಈಸ್ಟ್ ಪಾಕಿಸ್ತಾನ ಆಗಿತ್ತು. ಆದರೆ ಪಾಕಿಸ್ತಾನದಿಂದ ಹೊರಬಂದು ತಮ್ಮದೇ ಸ್ವತಂತ್ರ ದೇಶ ರಚನೆ ಮಾಡಬೇಕು, ಅದು ಬಾಂಗ್ಲಾದೇಶ ಆಗಬೇಕು ಎಂದು ಸ್ವಾತಂತ್ರ್ಯ ಚಳುವಳಿಯನ್ನು ಸಂಘಟಿಸಿದ್ದೇ ಆಗಿನ ಕಾಲದ ನೇತಾರ, ಸ್ವಾತಂತ್ರ್ಯ ಹೋರಾಟಗಾರ ಮುಜೀಬುರ್ ರೆಹಮಾನ್. ಈ ಮುಜೀಬುರ್ ರೆಹಮಾನ್ ಯಾರು ಅಂದರೆ ಇಂದು ಪದಚ್ಯುತಗೊಂಡಿರುವ ಪ್ರಧಾನಿ ಶೇಖ್ ಹಸೀನಾ ಅವರ ತಂದೆ. ಕಡೆಗೂ 1971ರಲ್ಲಿ ಭಾರತದ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರ ಸಹಾಯದಿಂದ ಮತ್ತು ನಮ್ಮ ದೇಶದ ಮಿಲಿಟರಿ ಪಡೆಯ ಸಹಾಯದಿಂದ ಸ್ವತಂತ್ರ ಬಾಂಗ್ಲಾದೇಶ ಸೃಷ್ಟಿಯಾಗುತ್ತೆ. ಸ್ವಾತಂತ್ರ್ಯ ಹೋರಾಟದ ಮುಂದಾಳತ್ವ ವಹಿಸಿದ್ದ ಮುಜೀಬುರ್ ರೆಹಮಾನ್ ಅವರನ್ನು ಬಾಂಗ್ಲಾದೇಶದ ರಾಷ್ಟ್ರಪಿತ ಎಂದು ಕರೆಯಲಾಗುತ್ತೆ. ಆದರೆ ದುರಂತ ನೋಡಿ, ಇದಾದ 4 ವರ್ಷದ ಅಂತರದಲ್ಲಿ ಅಂದರೆ 1975ರಲ್ಲಿ ಮುಜೀಬುರ್ ರೆಹಮಾನ್ ಸೇರಿದಂತೆ ಅವರ ಕುಟುಂಬದ 10ಕ್ಕೂ ಹೆಚ್ಚು ಜನರನ್ನ ಅಲ್ಲಿನ ಸೇನೆ ಅಂದರೆ ಬಾಂಗ್ಲಾ ಸೇನೆಯೇ ಬರ್ಬರವಾಗಿ ಕೊಲೆ ಮಾಡುತ್ತೆ. ಅದಾದ ನಂತರ ಆಡಳಿತಕ್ಕೆ ಬಂದದ್ದು ಇಸ್ಲಾಂ ಮೂಲಭೂತವಾದಿ ಪಕ್ಷ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ ಅಂದರೆ BNP. ಆಗ ಜರ್ಮನಿ ಪ್ರವಾಸದಲ್ಲಿದ್ದರು ಇಂದಿನ ಪ್ರಧಾನಿ ಶೇಖ್ ಹಸೀನಾ ಮತ್ತು ಅವರ ಸೋದರಿ. ಹೀಗಾಗಿ ಅವರಿಬ್ಬರು ಕೂಡ ಬದುಕುಳಿದಿದ್ರು. ಈ ಒಂದು ಬರ್ಬರ ಹತ್ಯೆಯ ನಂತರ ಭಾರತದಲ್ಲಿ 6 ವರ್ಷಗಳ ಕಾಲ ಶೇಖ್ ಹಸೀನಾ ಕುಟುಂಬಕ್ಕೆ ಭಾರತ ಸರ್ಕಾರ ಆಶ್ರಯ ನೀಡಿತು. ಹೀಗಾಗಿ ಶೇಖ್ ಹಸೀನಾ ಮತ್ತು ಅವರ ಪಕ್ಷ ಅಂದಿನಿಂದಲೂ ಭಾರತದೊಂದಿಗೆ ಒಳ್ಳೆಯ ಬಾಂಧವ್ಯ ಹೊಂದಿದೆ. ಈಗ ಮತ್ತೊಮ್ಮೆ ಗಡಿಯಾರ ತಿರುಗಿದೆ. 15 ವರ್ಷಗಳಿಂದ ಅಧಿಕಾರದಲ್ಲಿದ್ದ ಶೇಖ್ ಹಸೀನಾ ದೇಶ ಬಿಟ್ಟು ಪಲಾಯನ ಮಾಡಿದ್ದಾರೆ. ಹಾಗಾದರೆ ಪ್ರತಿಭಟನೆ ಯಾಕಾಯಿತು? ಬಾಂಗ್ಲಾದೇಶದಲ್ಲಿ ಕೋಟಾ ವ್ಯವಸ್ಥೆಯ ವಿರುದ್ಧ ಹೋರಾಟ ನಡೆದದ್ದು ಯಾಕೆ? ಏನಿದು ಕೋಟಾ ವ್ಯವಸ್ಥೆ ಅಥವಾ ಮೀಸಲಾತಿ ವ್ಯವಸ್ಥೆ? 1971ರ ಸ್ವಾತಂತ್ರ್ಯ ನಂತರ ಬಾಂಗ್ಲಾದೇಶದ ಸರ್ಕಾರಿ ಕೆಲಸಗಳಲ್ಲಿ ಸ್ವಾತಂತ್ರ್ಯ ಯೋಧರಿಗಾಗಿ 30% ಮೀಸಲಾತಿ ಇತ್ತು. ಇದಲ್ಲದೆ 10% ಹಿಂದುಳಿದ ಜಿಲ್ಲೆಗಳಿಂದ ಬರುವವರಿಗೆ, 10% ಮಹಿಳೆಯರಿಗೆ, 5% ಅಲ್ಪಸಂಖ್ಯಾತರಿಗೆ ಹಾಗೂ 1% ವಿಶೇಷ ವಿಕಲಚೇತನರಿಗೆ ಮೀಸಲಾತಿ ಕೊಡಲಾಗಿತ್ತು. ಇದರಿಂದಾಗಿ ಸಾಮಾನ್ಯ ವರ್ಗದವರು ಉಳಿದ 44%ನಲ್ಲಿಯೇ ಸ್ಪರ್ಧೆ ಮಾಡಬೇಕಿತ್ತು. 1997ರಲ್ಲಿ ಅಂದರೆ ವಿಮೋಚನಾ ಯುದ್ಧದ 26 ವರ್ಷಗಳ ನಂತರ ಬಾಂಗ್ಲಾದೇಶದ ನಾಗರಿಕ ಸೇವೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಉಪಸ್ಥಿತಿ ಗಣನೀಯವಾಗಿ ಕಡಿಮೆ ಆಗುತ್ತೆ. ಆದರೆ ಸರ್ಕಾರ ಮಾತ್ರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾತ್ರವಲ್ಲ, ಅವರ ಮಕ್ಕಳಿಗೂ ಕೂಡ ಈ ಮೀಸಲಾತಿಯನ್ನು ವಿಸ್ತರಿಸುತ್ತೆ. ಅದಾದ ನಂತರ 2010ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಕ್ಕಳಿಗೂ ಕೂಡ ಈ ಕೋಟಾವನ್ನು ವಿಸ್ತರಿಸಲಾಗುತ್ತೆ. ಆದರೂ ಕೂಡ 30%ನಲ್ಲಿ 10% ಮಾತ್ರ ಸ್ವಾತಂತ್ರ್ಯ ಹೋರಾಟಗಾರರಿಂದ ಭರ್ತಿಯಾಗಿ ಉಳಿದ ಕೋಟಾ ವ್ಯರ್ಥ ಆಗ್ತಾ ಇತ್ತು. ಹೀಗಾಗಿ ಇಡೀ ದೇಶದಲ್ಲಿ ಕಠಿಣ ಪರಿಶ್ರಮದಿಂದ ಮೆರಿಟ್ನಲ್ಲಿ ನಾಗರಿಕ ಸೇವಾ ಉದ್ಯೋಗಗಳನ್ನು ಪಡೆಯಲು ಬಯಸುವ ಜನರಲ್ ಕೋಟಾ ಇದ್ದದ್ದು 44% ಮಾತ್ರ.
ಎಷ್ಟೇ ಕಷ್ಟಪಟ್ಟರೂ ನಾವು 44% ಮೆರಿಟ್ ಕೋಟಾದಲ್ಲಿ ಬರಲು ಸಾಧ್ಯವಿಲ್ಲ. ಆದರೆ ಏನೂ ಮಾಡದೆ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬವು ಸುಲಭವಾಗಿ ಸರ್ಕಾರಿ ಉದ್ಯೋಗ ಪಡೆಯಬಹುದು ಅನ್ನೋದು ವಿದ್ಯಾರ್ಥಿಗಳ ಅಳಲಾಗಿತ್ತು. ಇದರಿಂದಾಗಿ ಕೋಟಾ ವ್ಯವಸ್ಥೆ ವಿದ್ಯಾರ್ಥಿಗಳ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಇನ್ನು ಮಾರ್ಚ್ 8, 2018ರಂದು ಬಾಂಗ್ಲಾದೇಶದ ಹೈಕೋರ್ಟ್ನಲ್ಲಿ ಈ ಮೀಸಲಾತಿ ವ್ಯವಸ್ಥೆ ವಿರುದ್ಧ ಅರ್ಜಿ ಸಲ್ಲಿಸಲಾಯಿತು. ಇದನ್ನು ನ್ಯಾಯಾಲಯ ತಿರಸ್ಕರಿಸುತ್ತೆ. ಆ ಸಮಯದಲ್ಲಿ ಪ್ರಧಾನಿ ಶೇಖ್ ಹಸೀನಾ, ನಾನು ವೈಯಕ್ತಿಕವಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಮಕ್ಕಳಿಗೆ ಕೋಟಾ ನೀಡಲು ಬಯಸುತ್ತೇನೆ ಎಂದು ಹೇಳಿದರು. ಇದರಿಂದ ಸಿಟ್ಟಿಗೆದ್ದ ವಿದ್ಯಾರ್ಥಿಗಳು ಉಳಿದಿರುವ ಸ್ವಾತಂತ್ರ್ಯ ಹೋರಾಟಗಾರರ ಕೋಟಾವನ್ನು ಮೆರಿಟ್ ಕೋಟಾದೊಂದಿಗೆ ವಿಲೀನಗೊಳಿಸಬೇಕು ಅಥವಾ ಅವರಿಗೆ ನೀಡುವ 30% ಮೀಸಲಾತಿಯನ್ನು ಕಡಿಮೆ ಮಾಡಬೇಕೆಂದು ಕೋಟಾ ಪದ್ಧತಿ ವಿರುದ್ಧ ತೀವ್ರ ಹೋರಾಟ ನಡೆಸಿದರು. ಇದಾದ ನಂತರ ಪ್ರಧಾನಮಂತ್ರಿ ಶೇಖ್ ಹಸೀನಾ ಬಾಂಗ್ಲಾದೇಶದ ನಾಗರಿಕ ಸೇವೆಗಳಲ್ಲಿ ಕೋಟಾ ವ್ಯವಸ್ಥೆಯನ್ನು ರದ್ದುಗೊಳಿಸಿ ಆದೇಶವನ್ನು ಹೊರಡಿಸಿದರು. ಮುಂದಿನ ಕೆಲವು ವರ್ಷಗಳವರೆಗೆ ಪರಿಸ್ಥಿತಿ ಶಾಂತವಾಗಿತ್ತು. ಆದರೆ ನಂತರ ಜೂನ್ 5, 2024ರಂದು ಇದ್ದಕ್ಕಿದ್ದಂತೆ ಬಾಂಗ್ಲಾದೇಶದ ಹೈಕೋರ್ಟ್ ಶೇಖ್ ಹಸೀನಾ ಅವರ ಆದೇಶವನ್ನು ರದ್ದುಗೊಳಿಸಿ ಕೋಟಾ ವ್ಯವಸ್ಥೆಯನ್ನು ಮರುಸ್ಥಾಪಿಸಲು ಮುಂದಾಯಿತು. ಮತ್ತೆ ಪ್ರತಿಭಟನೆಗಳು ಆರಂಭವಾದವು. ಪರಿಸ್ಥಿತಿ ಕೈ ಮೀರುವ ಹಂತಕ್ಕೆ ಹೋದಾಗ 21 ಜುಲೈ 2024ರಂದು ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಕೋಟಾ ವ್ಯವಸ್ಥೆಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ಮಾಡಿ ಆದೇಶ ಹೊರಡಿಸಿತು. ಈ ಆದೇಶದಲ್ಲಿ ಮೊದಲು 44% ಇದ್ದ ಜನರಲ್ ಮೆರಿಟ್ ಕೋಟಾವನ್ನು 93%ಗೆ ಹೆಚ್ಚಿಸುತ್ತೆ ಮತ್ತು ಈ ಹಿಂದೆ 30% ಇದ್ದ ಸ್ವಾತಂತ್ರ್ಯ ಹೋರಾಟಗಾರರ ಮೀಸಲಾತಿಯನ್ನು 5%ಕ್ಕೆ ಇಳಿಸುತ್ತೆ ಮತ್ತು 1% ಅಲ್ಪಸಂಖ್ಯಾತರಿಗೆ ಮತ್ತು 1% ವಿಕಲಚೇತನರಿಗೆ ಮೀಸಲಾತಿ ನೀಡಿ ಕೋಟಾ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತೆ. ಈ ಆದೇಶದ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ಕೈಬಿಡಲು ಮುಂದಾದರು. ಆದರೆ ಅದಕ್ಕೆ ಮುನ್ನ ಎಲ್ಲ ಬಂಧಿತ ವಿದ್ಯಾರ್ಥಿಗಳನ್ನು ಬಿಡುಗಡೆ ಮಾಡಬೇಕು ಮತ್ತು ವಿದ್ಯಾರ್ಥಿಗಳು ಹತ್ಯೆಯಾದ ಪ್ರದೇಶಗಳ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂಬ ಷರತ್ತನ್ನು ಮುಂದಿಟ್ಟರು. ಈ ಷರತ್ತುಗಳು ಪರಿಸ್ಥಿತಿಯನ್ನು ಮತ್ತಷ್ಟು ಸಂಕಷ್ಟಕ್ಕೆ ದೂಡಿದವು. ಆದರೆ ಪ್ರತಿಭಟನೆ ಶೇಖ್ ಹಸೀನಾ ವಿರುದ್ಧ ತಿರುಗಿದ್ದು ಯಾಕೆ? ಜೂನ್ 5, 2024ರಂದು ಹೈಕೋರ್ಟ್ನ ತೀರ್ಪಿನ ನಂತರ ಮತ್ತೆ ವಿದ್ಯಾರ್ಥಿಗಳಲ್ಲಿ ಪ್ರತಿಭಟನೆ ಆರಂಭವಾಯಿತು. ಆರಂಭದಲ್ಲಿ ಕೆಲವು ಶಾಂತಿಯುತ ಪ್ರತಿಭಟನೆಗಳು ಕಂಡುಬಂದು ನಂತರ ಈ ರಜಾ ದಿನಗಳಿದ್ದ ಕಾರಣ ದೇಶಾದ್ಯಂತ ಪ್ರತಿಭಟನೆಗಳನ್ನ ಕೂಡ ಮುಂದೂಡಲಾಗಿತ್ತು. ಅದಾದ ನಂತರ ಮತ್ತೆ ಶುರುವಾಯಿತು. ಆದರೆ ಈ ಬಾರಿ ತೀವ್ರ ಸ್ವರೂಪ ಪಡೆದುಕೊಂಡಿತು. ವಾಸ್ತವವಾಗಿ ಈ ಪ್ರತಿಭಟನೆಯ ಮೂಲ ಉದ್ದೇಶ ಮೀಸಲಾತಿ ವ್ಯವಸ್ಥೆಯನ್ನು ಕೊನೆಗೊಳಿಸುವುದಾಗಿತ್ತು. ಆದರೆ ಆಗಿದ್ದೇನು ಅಂದರೆ, ಈ ಪ್ರತಿಭಟನೆ ಶುರುವಾದ ಕೆಲವೇ ದಿನಗಳಲ್ಲಿ ವೈಯಕ್ತಿಕ ಹಿತಾಸಕ್ತಿಯನ್ನು ಒಳಗೊಂಡ, ಹಿಡನ್ ಅಜೆಂಡಾ ಒಳಗೊಂಡ ಅನೇಕ ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಸೇರಿಕೊಂಡವು. ಬಾಂಗ್ಲಾದೇಶದಲ್ಲಿ ಇರುವಂಥದ್ದು ಅವಾಮಿ ಲೀಗ್ ಪಕ್ಷದ ಸರ್ಕಾರ. ಅವಾಮಿ ಲೀಗ್ ಪಕ್ಷದ ವಿದ್ಯಾರ್ಥಿ ಸಂಘಟನೆ ಹೆಸರು ಛಾತ್ರ ಲೀಗ್. ಛಾತ್ರ ಲೀಗ್ ಸದಸ್ಯರು ಪ್ರತಿಭಟನೆಗೆ ಮುಂದಾದ ವಿದ್ಯಾರ್ಥಿಗಳ ಮೇಲೆ ಪೊಲೀಸರ ಬೆಂಬಲದೊಂದಿಗೆ ಹಲ್ಲೆ ನಡೆಸಿದರು. ಕೇವಲ ಕೋಟಾ ವ್ಯವಸ್ಥೆ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದ ವಿದ್ಯಾರ್ಥಿಗಳಲ್ಲಿ ಈ ಎಲ್ಲ ಘಟನೆಗಳಿಂದ ಆಕ್ರೋಶ ಹೆಚ್ಚಿತು. ಈ ಒಂದು ಆಕ್ರೋಶದ ಬೆಂಕಿಗೆ ತುಪ್ಪ ಸುರಿದದ್ದು ಶೇಖ್ ಹಸೀನಾ ಅವರ ಒಂದು ಹೇಳಿಕೆ.
ಜುಲೈ 14, 2024ರಂದು ಶೇಖ್ ಹಸೀನಾ ಸ್ವಾತಂತ್ರ್ಯ ವೀರರಿಗೆ ಮೀಸಲಾತಿ ನೀಡದೆ ರಜಾಕಾರರಿಗೆ ಮೀಸಲಾತಿ ನೀಡಬೇಕೇ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟರು. ಇದರಿಂದ ವಿದ್ಯಾರ್ಥಿಗಳ ಕೋಪದ ಕಟ್ಟೆ ಒಡೆದು ಕೋಟಾ ವಿರುದ್ಧದ ಪ್ರತಿಭಟನೆ ಶೇಖ್ ಹಸೀನಾ ವಿರುದ್ಧದ ಪ್ರತಿಭಟನೆಯಾಗಿ ಬದಲಾಗುತ್ತೆ. ಅಂದಹಾಗೆ ರಜಾಕಾರರು ಅಂದರೆ ಯಾರು ಅಂದರೆ 1971ರ ಯುದ್ಧದಲ್ಲಿ ಪಾಕಿಸ್ತಾನದ ಪರವಾಗಿ ನಿಂತ ಜನರನ್ನ ರಜಾಕಾರರು ಅಂತ ಅಲ್ಲಿ ಕರೆಯಲಾಗುತ್ತೆ. ನೋಡ ನೋಡುತ್ತಿದ್ದಂತೆ ಹಸೀನಾ ರಾಜೀನಾಮೆ, india ಔಟ್ ಅಭಿಯಾನಗಳು ತಲೆತ್ತುತ್ತವೆ. ಸುಮಾರು 200ಕ್ಕೂ ಹೆಚ್ಚು ಜನರ ಪ್ರಾಣಹಾನಿಯಾಗುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳ ಪ್ರತಿಭಟನೆ ಹತೋಟಿ ಮೀರಿ ನಿನ್ನೆ ಪ್ರಧಾನಿ ನಿವಾಸ ಮತ್ತು ಸಂಸತ್ತುಗಳ ಮೇಲೆ ವಿದ್ಯಾರ್ಥಿಗಳು ಮುತ್ತಿಗೆ ಹಾಕಿದರು. ಈ ಬಗ್ಗೆ ಮೊದಲೇ ಶೇಖ್ ಹಸೀನಾಗೆ ಮಾಹಿತಿ ನೀಡಿದ್ದ ಬಾಂಗ್ಲಾ ಸೇನೆ ರಾಜೀನಾಮೆ ಪಡೆದು ಅವರಿಗೆ ದೇಶದಿಂದ ಹೊರ ಹೋಗಲು ಸೂಚಿಸಿತು. ಶೇಖ್ ಹಸೀನಾ ಸೇನೆಗೆ ಮಧ್ಯಸ್ಥಿಕೆ ವಹಿಸಲು ವಿನಂತಿಸಿಕೊಳ್ತಾರೆ. ಆದರೆ ಸೇನೆ ಮಾತ್ರ ನಮ್ಮದೇ ದೇಶದ ಯುವಕರ ಮೇಲೆ ನಾವು ಕೈ ಎತ್ತುವುದಿಲ್ಲ, ಈ ಆಕ್ರೋಶ ನಿಮ್ಮ ವಿರುದ್ಧದ್ದು, ಕೋಟಾ ನೆಪ ಮಾತ್ರ ಎಂದು ಹೇಳಿ ಶೇಖ್ ಹಸೀನಾ ಅವರ ಮನವಿಯನ್ನು ತಿರಸ್ಕರಿಸುತ್ತೆ. ಇದರಿಂದ ದಿಕ್ಕು ತೋಚದ ಪ್ರಧಾನಿ ಶೇಖ್ ಹಸೀನಾ ನಿನ್ನೆ ಭಾರತವನ್ನು ತಲುಪಿದ್ದಾರೆ ಮತ್ತು ಈಗ ಇಂಗ್ಲೆಂಡ್ನಲ್ಲಿ ಆಶ್ರಯ ಕೋರಿದ್ದಾರೆ. ಆದರೆ ಇದೀಗ ತಾನೇ ಕನ್ಸರ್ವೇಟಿವ್ ಪಾರ್ಟಿ ಸೋಲಿಸಿ ಈಗ ಅಧಿಕಾರ ಹಿಡಿದಿರುವ ಲೇಬರ್ ಪಾರ್ಟಿ ಈ ಒಂದು ವಿನಂತಿಯನ್ನು ಒಪ್ಪುತ್ತಾ ಇಲ್ವಾ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಸೊ ಇದು ಭಾರತದ ನೆರೆಯ ದೇಶದ ಸ್ಥಿತಿಗತಿ. ಆದರೆ ಬಾಂಗ್ಲಾದೇಶದ ಈ ಕ್ಷಿಪ್ರ ಕ್ರಾಂತಿಯಿಂದ ಭಾರತದ ಮೇಲೆ ಏನು ಪರಿಣಾಮ ಬೀರುತ್ತೆ, ಭಾರತ ಬಾಂಗ್ಲಾ ಗಡಿಯಲ್ಲಿ ಏನಾಗಬಹುದು ಗಮನಿಸಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಭಾರತದ ಸುತ್ತ ಇರುವ ದೇಶಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗಳೇ ಬಿದ್ದು ಹೋಗ್ತಾ ಇವೆ. ಪಾಕಿಸ್ತಾನದಲ್ಲಿ ISI ಬೆಂಬಲಿತ ಸರ್ಕಾರ ಇದೆ, ಚೀನಾದಲ್ಲಿ ಸರ್ವಾಧಿಕಾರ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಸುತ್ತಲಿನ ಎಲ್ಲ ದೇಶಗಳು ಕೂಡ ರಾಜಕೀಯ ಅಸ್ಥಿರತೆಯನ್ನು ಕಾಣ್ತಾ ಇವೆ. 2018ರಲ್ಲಿ ಮಾಲ್ಡೀವ್ಸ್ನಲ್ಲಿ ರಾಜಕೀಯ ಅಸ್ಥಿರತೆ, ನೇಪಾಳದಲ್ಲಿ ಸರ್ಕಾರದ ಬದಲಾವಣೆ, 2021ರಲ್ಲಿ ಅಮೆರಿಕ ಮಿಲಿಟರಿ ಅಫ್ಘಾನಿಸ್ತಾನದ ಹೊರಗೆ ಹೋದಾಗ ಅಲ್ಲಿ ತಾಲಿಬಾನ್ ಸರ್ಕಾರ ಮುನ್ನೆಲೆಗೆ ಬಂತು. ಅಲ್ಲಿಂದ ತಪ್ಪಿಸಿಕೊಳ್ಳಕ್ಕೆ ಜನ ವಿಮಾನದ ಮೇಲೆ ಬಸ್ ತರ ಹತ್ತಿ ಕುಳಿತಿದ್ದ ದೃಶ್ಯ ಕೂಡ ನಿಮಗೆ ನೆನಪಿರಬಹುದು. ಇನ್ನು ಮಯನ್ಮಾರ್ನಲ್ಲಿ ಬೌದ್ಧ ವರ್ಸಸ್ ರೋಹಿಂಗ್ಯ ಹೋರಾಟ, 2022ರಲ್ಲಿ ಶ್ರೀಲಂಕಾದಲ್ಲಿ ರಾಷ್ಟ್ರಪತಿ ಗೋಟಬಾಯ ರಾಜಪಕ್ಸ ವಿರುದ್ಧ ಆಕ್ರೋಶವನ್ನು ನೋಡಿದ್ವಿ. ಈಗ 2024ರಲ್ಲಿ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ವಿರುದ್ಧದ ದಂಗೆ. ಈ ದಂಗೆ ಈಗ ಭಾರತದ ಮುಂದೆ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಈ ಚಿತ್ರವನ್ನು ಗಮನಿಸಿ, ಇದಕ್ಕೆ ಚಿಕನ್ ನೆಕ್ ಅಂತ ಕರೀತಾರೆ. ಬಾಂಗ್ಲಾದೇಶದಲ್ಲಿ ಯಾವ ಸರ್ಕಾರ ಇರುತ್ತೆ ಅನ್ನೋದು 21 ಕಿಲೋಮೀಟರ್ದ ಭಾರತದ ಭೂಭಾಗ ಈ ಚಿಕನ್ ನೆಕ್ನ ರಕ್ಷಣೆಗೆ ತುಂಬಾ ಮುಖ್ಯ. ಯಾಕೆಂದ್ರೆ ಈ ಚಿಕನ್ ನೆಕ್ನ ಸುತ್ತ ಒಂದೆಡೆ ಬಾಂಗ್ಲಾದೇಶ, ಇನ್ನೊಂದೆಡೆ ನೇಪಾಳ, ಮತ್ತೊಂದೆಡೆ ಚೀನಾ ಮತ್ತು ಭೂತಾನ್ ದೇಶಗಳಿವೆ. ಅಂದ್ರೆ ಭಾರತದ ಪಶ್ಚಿಮ ಬಂಗಾಳ ಮತ್ತು ಈಶಾನ್ಯ ರಾಜ್ಯಗಳ ಮಧ್ಯೆ ಇರುವ ಸಂಪರ್ಕ ಕೊಂಡಿ ಈ ಚಿಕನ್ ನೆಕ್. ಹೀಗಾಗಿ ಇದರ ಸುರಕ್ಷತೆ ಭಾರತಕ್ಕೆ ಅತ್ಯಂತ ಮಹತ್ವದ್ದು. ಇನ್ನು ಎರಡನೇದಾಗಿ ನಮ್ಮ ದೇಶದ ಸೇನೆ ಮುಂದೆ ಸಾಕಷ್ಟು ಸವಾಲುಗಳಿವೆ. ಲಡಾಖ್ನಲ್ಲಿ ಚೀನಾ, ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು, ಅರುಣಾಚಲ ಪ್ರದೇಶದ ತವಾಂಗ್ನಲ್ಲಿ ಚೀನಾದ ಸವಾಲಿದೆ, ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನೆಯ ಸವಾಲಿದೆ. ಆದರೆ ಈಗ ಬಾಂಗ್ಲಾದೇಶದಲ್ಲಿ ಭಾರತದ ಒಳ್ಳೆಯ ಸ್ನೇಹಿತೆ ಆಗಿದ್ದ ಶೇಖ್ ಹಸೀನಾ ಸರ್ಕಾರ ಹೋದ ಮೇಲೆ ಭಾರತ ಮತ್ತು ಬಾಂಗ್ಲಾದ ಮಧ್ಯೆ ಇರುವ 4000ಕ್ಕೂ ಹೆಚ್ಚು ಕಿಲೋಮೀಟರ್ ಗಡಿಯ ಮೇಲೆ ಹೆಚ್ಚಿನ ನಿಗಾ ವಹಿಸಬೇಕಾಗಿದೆ. ಹೆಚ್ಚಿನ ಸೇನೆ, ಹೆಚ್ಚಿನ ಸೌಲಭ್ಯಗಳು ಇಲ್ಲಿ ಬೇಕಾಗುತ್ತೆ. ಇನ್ನು ಮೂರನೆಯದಾಗಿ, ಈ ಕ್ಷಿಪ್ರ ಕ್ರಾಂತಿಯಿಂದಾಗಿ ನಿರಾಶ್ರಿತರ ದೊಡ್ಡ ಸಮೂಹ ಮತ್ತೊಮ್ಮೆ ಭಾರತದೆಡೆ ಮುಖ ಮಾಡಬಹುದು. ಆದರೆ ಈಗಾಗಲೇ 2 ಕೋಟಿಗೂ ಹೆಚ್ಚು ಅಕ್ರಮ ವಲಸಿಗರು ಈಶಾನ್ಯ ರಾಜ್ಯಗಳಲ್ಲಿ ನೆಲೆಸಿರುವುದು ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಹೀಗಾಗಿ ಆ ಸಂಖ್ಯೆ ಮತ್ತಷ್ಟು ಹೆಚ್ಚದಂತೆ ಅಲ್ಲಿನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಗಮನ ಹರಿಸಬೇಕಾಗಿದೆ. ಇನ್ನು ಜಮಾತ್ ಥರದ ಮೂಲಭೂತವಾದಿಗಳು ಬಾಂಗ್ಲಾದೇಶದಲ್ಲಿ ಅಧಿಕಾರ ವಹಿಸಿಕೊಂಡಲ್ಲಿ ಅಲ್ಲಿನ ಹಿಂದೂಗಳ ಮೇಲೆ ನಡೆಯಬಹುದಾದ ದಾಳಿಗಳು ಕೂಡ ಭಾರತದ ಮೇಲೆ ಒತ್ತಡ ಸೃಷ್ಟಿ ಮಾಡ್ತವೆ. ಇನ್ನು ಐದನೇದಾಗಿ, ಬಾಂಗ್ಲಾದಲ್ಲಿ ಭಾರತ ಮತ್ತು ಭಾರತೀಯರ ಹೂಡಿಕೆಗಳ ರಕ್ಷಣೆ ಕೂಡ ಅಷ್ಟೇ ಮಹತ್ವದ್ದು. ಇನ್ನು ಆರನೇದಾಗಿ, ಭಾರತದ ರಿಂಗ್ ಆಫ್ ಇನ್ಫ್ಲೂಯೆನ್ಸ್ ಅಂದರೆ ಭಾರತದ ನೆರೆಹೊರೆ ಪ್ರದೇಶಗಳಲ್ಲಿ ಮತ್ತೆ ಚೀನಾದ ಪ್ರಭಾವ ಹೆಚ್ಚಾಗಬಹುದು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳ ಈ ಪ್ರತಿಭಟನೆ ಶೇಖ್ ಹಸೀನಾ ವಿರೋಧಿ ಚಳುವಳಿಯಾಗುವಲ್ಲಿ ಶೇಖ್ ಹಸೀನಾ ಅವರದೇ ದೊಡ್ಡ ಪಾತ್ರ ಇದೆ. ಸತತ 4 ಬಾರಿ ಪ್ರಧಾನಿಯಾಗಿ ಬಾಂಗ್ಲಾದೇಶದ ಆರ್ಥಿಕತೆಯನ್ನು ಅವರು ಖಂಡಿತ ಅಭಿವೃದ್ಧಿಪಡಿಸಿದರು. ಆದರೆ ಅವರ ನಿರಂಕುಶ ಆಡಳಿತ ಅವರ ವಿರುದ್ಧ ಅಸಮಾಧಾನವನ್ನು ಬೆಳೆಸ್ತಾ ಹೋಯಿತು. 2024ರಲ್ಲಂತೂ ವಿಪಕ್ಷಗಳು ಚುನಾವಣೆಯನ್ನು ಬಹಿಷ್ಕರಿಸಿದರೂ ಕೂಡ ಏಕಪಕ್ಷೀಯವಾಗಿ ಚುನಾವಣೆ ನಡೆಸಿ ಹಸೀನಾ ಮತ್ತೆ ಅಧಿಕಾರ ಹಿಡಿದರು. ಈ ಚುನಾವಣೆಯಲ್ಲಿ ಮತದಾನ ಆಗಿದ್ದು ಕೇವಲ 40% ಮಾತ್ರ. ಹೀಗಾಗಿ ಶೇಖ್ ಹಸೀನಾ ವಿರುದ್ಧದ ಆಕ್ರೋಶ ಬೂದಿ ಮುಚ್ಚಿದ ಕೆಂಡದ ಹಾಗೆ ಇತ್ತು. ಈಗ ಅದು ಹೊರಗಡೆ ಬಂದಿದೆ. ವಿಪಕ್ಷಗಳನ್ನ ಮೂಲೆಗುಂಪು ಮಾಡಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಬಗೆಹರಿಸದೆ ಅವರನ್ನು ಹತ್ತಿಕ್ಕಲು ಮಾಡಿದ ಪ್ರಯತ್ನಗಳೆಲ್ಲ ಈಗ ಒಟ್ಟಾಗಿ ಸೇರಿ ಈ ಸ್ವರೂಪ ಪಡೆದುಕೊಂಡಿವೆ. ಹೀಗೆ ಶೇಖ್ ಹಸೀನಾ ವಿರುದ್ಧ ಇದ್ದ ಅಸಮಾಧಾನ ಮಡುಗಟ್ಟುತ್ತಾ ಹೋಗಿ ಇಂದು ವಿದ್ರೋಹದಲ್ಲಿ ಸ್ಫೋಟಗೊಂಡಿದೆ. ಒಂದು ಕಾಲದಲ್ಲಿ ಪ್ರಜಾಪ್ರಭುತ್ವದ ಪ್ರತೀಕವಾಗಿ ಬಾಂಗ್ಲಾದೇಶ ಪ್ರವೇಶ ಮಾಡಿದ ಶೇಖ್ ಹಸೀನಾ ಇಂದು ಸರ್ವಾಧಿಕಾರಿಯ ಪಟ್ಟದೊಂದಿಗೆ ದೇಶದಿಂದ ಪಲಾಯನ ಮಾಡಿದ್ದಾರೆ. ಈಗಾಗಲೇ ಮಿಲಿಟರಿ ಬಾಂಗ್ಲಾದೇಶದ ಆಡಳಿತವನ್ನು ತನ್ನ ಕೈಗೆತ್ತಿಕೊಂಡಿದ್ದು, 3-4 ದಿನಗಳಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗುವ ನಿರೀಕ್ಷೆ ಇದೆ. ಬಾಂಗ್ಲಾದೇಶದಲ್ಲಿನ ಎಲ್ಲ ಬೆಳವಣಿಗೆಗಳ ಮೇಲೆ ಭಾರತ ಸರ್ಕಾರ ಗಮನ ಇಟ್ಟಿದೆ ಮತ್ತು ವಿದೇಶಾಂಗ ಸಚಿವ jai shankar ಮೂಲಕ ಬಾಂಗ್ಲಾದೇಶದ ಸೈನ್ಯಕ್ಕೆ ಕಾನೂನು ಸುವ್ಯವಸ್ಥೆ ಹತೋಟಿಗೆ ತಂದು ಶಾಂತಿ ಮರುಸ್ಥಾಪನೆ ಮಾಡುವಂತೆ ಸಂದೇಶ ರವಾನಿಸಿದೆ. ಇಂಥ ಸಮಯದಲ್ಲಿ ಭಾರತದಲ್ಲಿ ಹಲವಾರು ವಿವಿಧತೆಗಳಿದ್ದರೂ ಕೂಡ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಿದೆ. ಹಾಗೆ ನೋಡಿದರೆ ನಮ್ಮಲ್ಲೂ ಸಮಸ್ಯೆಗಳಿವೆ. ಆದರೆ ನಮ್ಮಲ್ಲಿ ಪ್ರಜಾಪ್ರಭುತ್ವದ ಎಲ್ಲ ಧ್ವನಿಗಳಿಗೂ ಅವಕಾಶ ಇದೆ. ಪ್ರತಿಭಟನೆ ಮಾಡುವ ರೈತರಿಗೆ, ಪ್ರಶ್ನಿಸುವ ವಿದ್ಯಾರ್ಥಿಗಳಿಗೆ ನಕ್ಸಲನ್ನು ಪರಿಪಾಠ ಹೋಗಿ ಅವರ ಸಮಸ್ಯೆಗಳನ್ನು ಕೇಳುವ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಮುಂದುವರಿಯಬೇಕು. ಹಾಗೆ ಮಾಡಿದರೆ ಮಾತ್ರ ಭಾರತ ಪ್ರಜಾಪ್ರಭುತ್ವ ಇನ್ನಷ್ಟು ಗಟ್ಟಿಯಾಗತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಬಾಂಗ್ಲಾದೇಶದ ಈಗಿನ ಸ್ಥಿತಿಗತಿಯ ಈ ಒಂದು ವಿಡಿಯೋ ನೋಡಿ ನಿಮಗೇನನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ ರೇ ಕಾರ್ಯಕ್ರಮ. ನಮಸ್ಕಾರ.